ನಮಸ್ತೆ ಸರ್, ಮಂಜುನಾಥ್ ಅಂತೇಳಿ.
ನಿಮ್ಮ ಹೆಸರು ರೀ? ನಿಮ್ಮದು ಊರು?
ಊರು ಬೇಳೂರು.
ಬೇಳೂರು.
ಹ್ಞೂ, ಬೇಳೂರು, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು.
ಹ್ಞೂ ಹ್ಞೂ ಮಂಜಣ್ಣ, ಈಗ ಇದನ್ನ ನಲವತ್ತೆಂಟು ನಲವತ್ತೈದು ದಿವಸ ಸಾಕಾಣಿಕೆ ಮಾಡಿದಾಗ ಎಷ್ಟು ಕೆ ಜಿವರೆಗೆ ಬರ್ಬೋದು ಒಂದೊಂದು ಕೋಳಿಗಳು?
ಹಾಂ, ಇದು ನಾವು ಚೆನ್ನಾಗಿ ಬೆಳೆಸಿದ್ರೆ ಮೂರು ಕೆ ಜಿ, ಮೂರುವರೆ, ನಾಲ್ಕು ಕೆ ಜಿ ಮಟ್ಟ ಬರುತ್ತೆ.
ಹ್ಞೂ ನಾಲ್ಕು ಕೆ ಜಿ ಬರುತ್ತೆ.
ಹ್ಞೂ, ನಮ್ಗೆ ಚೆನ್ನಾಗಿ ಒಂದು ಲೆಕ್ಕಕ್ಕೆ ಲಾಭ ಬರ್ಬೇಕಪ್ಪ ಅಂದರೆ ಎರಡೂವರೆ ಕೆ ಜಿ ಮಾರಿಬಿಡ್ಬೇಕು ಇದನ್ನು.
ಹ್ಞೂ. ಏನೈತಿ? ಇವತ್ತು ರೈತರ ಚಾನಲ್ ನಮ್ದಂತ ನಾವು ಯಾವತ್ತೂ ಹೇಳ್ತಾನೆ ಇರ್ತೀನಿ. ಆ ರೈತರಿಗಾಗಿ ರೈತರಿಗೆ ಒಂದು ವಿಶೇಷ ವಿಶೇಷ ವಿಡಿಯೋ ಕೊಡ್ಬೇಕನ್ನೋದು ನಮ್ಮ ಆಸೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತಂತ ನಾನು ನನ್ನ ನನಗೆ ನೂರಕ್ಕೆ ನೂರಷ್ಟು. ಯಾಕಂದ್ರೆ ರೈತ ಯಾವಾಗಲೂ ಉದ್ಯಮಿ ಆಗ್ಬೇಕು, ರೈತ ಯಾವಾಗಲೂ ಆರ್ಥಿಕ ಸದೃಢನಾಗಬೇಕು, ಆ ರೈತ ಯಾವಾಗಲೂ ಯಾರಿಗೂ ನಾವು ಕಡಿಮೆ ಇಲ್ಲ ಅಂತ ತೋರಿಸ್ಕೊಡ್ಬೇಕು ಅನ್ನೋದು ಆ, ಒಂದೊಂದು ಸರ ನಾವು ಹೇಳಲೇಬೇಕಾಗಿರುತ್ತೆ. ಆದ್ರೆ ಅಂಥದ್ದೊಂದು ನಿರೂಪಣೆ ಮಾಡುವಂಥ ಒಬ್ಬ ವ್ಯಕ್ತಿ ಇವತ್ತು ನಾವು ನೋಡ್ತಾ ಇದ್ವಿ. ಅವರು ತಮ್ಮ ಒಂದಿಷ್ಟು ಹೊಲದಲ್ಲಿ ಕೋಳಿ ಫಾರ್ಮ್ ಮಾಡ್ಕೊಂಡು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ ರೈತ ಯಾವ ತರ ಸಾಕಾಣಿಕೆ ಮಾಡಿದ ಮತ್ತು ಅವರು ಎಜುಕೇಶನ್ ಏನು, ಅವರು ಅವ್ರು ಏ ಯಾಕೆ ಇದನ್ನ ಆಯ್ಕೆ ಮಾಡ್ಕೋಬೇಕಂತಂದ್ರು, ಮತ್ತು ಇದರಿಂದ ಏನ್ ಲಾಭ ಐತಿ, ಎಷ್ಟು ನಷ್ಟ ಐತಿ. ಬರೇ ಯಾವುದೇ ಒಂದು ಉದ್ಯಮಿ ಆಗ್ಬೇಕಂದ್ರ ಸಾಕಷ್ಟು ದುಡ್ಡು ಬಂಡವಾಳ ಹಾಕ್ಬೇಕಾಗತ್ತ, ಜೊತೆಗೆ ಅದರಷ್ಟೇ ಲಾಭ ತೆಗಿಬೇಕಾಗತ್ತ, ಮತ್ತೆ ತಾವು ಮಾಡಿದ್ದು ಕೂಲಿ ತಗೋಬೇಕಾಗತ್ತ. ಇಷ್ಟೆಲ್ಲ ಕಷ್ಟಪಟ್ಟ ಮಾತ್ರ ರೈತ ಒಬ್ಬ ಉದ್ಯಮಿ ಆಗ ಸಾಧ್ಯ ಅಂತಂತಂದು ಪದೇ ಪದೇ ಸಾಕಷ್ಟು ಜನ ಹೇಳ್ತಿರ್ತಾರೆ. ಅದನ್ನೇ ನಾವು ಇವತ್ತು ಹೇಳಕ್ ಇಷ್ಟಪಡ್ತೀವಿ. ಇವತ್ತು ಆ ರೈತ ಏನೇನು ಆ, ವಿಶೇಷ ವಿಶೇಷವಾಗಿ ಮಾಡ್ಕೊಂಡಾನ ಅನ್ನೋದು ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ.
ನಮಸ್ತೆ ಸರ್, ಮಂಜುನಾಥ್ ಅಂತೇಳಿ.
ನಿಮ್ಮ ಹೆಸರು ರೀ? ನಿಮ್ದು ಊರು?
ಊರು ಬೇಳೂರು.
ಬೇಳೂರು.
ಹ್ಞೂ, ಬೇಳೂರು, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು.
ಹ್ಞೂ ಹ್ಞೂ ಇದು ನಿಮ್ದು ಎಷ್ಟು ಎಕರೆ ಹೊಲ ಐತ್ರಿ?
ಇದು ಒಂದೇ ಇದು ಒಂದು ಎಕರೆ ಸರ್ ಇರೋದು.
ಒಂದು ಎಕರೆ ಹೊಲ ನಿಮ್ದು, ನಿಮ್ಮದೇ ಸ್ವಂತ ಹೊಲ?
ಒಂದು ಎಕರೆ. ಹಾಂ, ಸ್ವಂತ ನಮ್ಮದೇ.
ಹಾಂ, ಸ್ವಂತ ಹೊಲ. ಇದರಲ್ಲಿ ಎಷ್ಟು ಗುಂಟೆದಲ್ಲಿ ಈ ಕೋಳಿ ಫಾರ್ಮ್ಗೆ
ಇದು ಇದರಲ್ಲಿ ಎರಡು ಶೆಡ್ ಹಾಕ್ಕೊಂಡಿದ್ದೀವಿ.
ಎಷ್ಟು ಗುಂಟೆದಲ್ಲಿ ಮಾಡ್ಕೊಂಡ್ರಿ?
ಇದೊಂದು ಅರ್ಧ ಎಕರೆ ಆಗಿರ್ಬೋದು ಸರ್ ಶೆಡ್ಡು.
ಅರ್ಧ ಅರ್ಧ ಎಕರೆದಾಗ.
ಅರ್ಧ ಎಕರೆ ಎರಡು ಶೆಡ್ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಎರಡು ಸೆಡ್ ಅದಾವ್ರಿ, ಆ ಕಡೆ ಒಂದು ಈ ಕಡೆ ಒಂದು.
ಹ್ಞೂ, ಎರಡು ಶೆಡ್ಡು, ಆ ಕಡೆ ಒಂದು ಈ ಕಡೆ ಒಂದು, ಎರಡು ಶೆಡ್ ಸೇರಿಬಿಟ್ಟು ಒಂದು ಐದು ಸಾವಿರ ಕೋಳಿ ಹಿಡಿಯುತ್ತೆ.
ಹ್ಞೂ ಐದು ಸಾವಿರ ಕೋಳಿ ಹಿಡಿತಾ?
ಐದು ಸಾವಿರ, ಇದು ಎರಡೂವರೆ ಸಾವಿರ, ಅದು ಹಾಂ ಎರಡೂವರೆ ಸಾವಿರ, ಐದು ಸಾವಿರ ಕೋಳಿ ಹಿಡಿತೈತಿ.
ಹ್ಞೂ ಇದ್ರಾಗ ಎರಡೂವರೆ ಸಾವಿರ, ಅದ್ರಾಗ ಎರಡೂವರೆ ಸಾವಿರ. ಹ್ಞೂ ಹ್ಞೂ ಹಾಂ ಹಾಂ ರೀ.
ಇವಾಗ ಬ್ರಾಯ್ಲರ್ ತಳಿ, ಬ್ರಾಯ್ಲರ್ ಕಾಫ್ ಫೋರ್ ತರ್ಟಿ ವೈ ಅಂತ ಹೇಳ್ಬಿಟ್ಟು, ಕಾಫ್ ಫೋರ್ ತರ್ಟಿ ವೈ.
ಬ ಬೈಲರ್ ಕಾಫ್ ತರ್ಟಿ. ಹ್ಞೂ
ಇದನ್ನು ನಾವು ಮಾಂಸಕ್ಕಾಗಿ ಬಳಸ್ತೀವಿ.
ಬಳಸ್ತೀರಿ. ಇವನ್ನ ಮೊಟ್ಟೆ ತಂದು ಮರಿ ಮಾಡ್ತಿರೋ ಅಥವಾ ಇವನ್ನ ಮರಿನ ತಂದಿರ್ತಾರೆ?
ಇಲ್ಲ, ನಾವು ಮರಿನೇ ತರ್ತೀವಿ ಸರ.
ಮರಿನ ತರ್ತಾರೆ.
ಮರಿನೇ ತಮಿಳ್ನಾಡಿನಿಂದ ಮರಿ ತರಿಸ್ತೀವಿ.
ಹಾಂ ಹಾಂ ರೀ.
ಮರಿ ತರಿಸಿ ನಲವತ್ತೈದು ದಿನ ಸಾಕಾಣಿಕೆ ಮಾಡಿ ಮಾರ್ತೀವಿ.
ನಲ್ವತ್ತೈದು ದಿನ ಸಾಕಾಣಿಕೆ ಮಾಡ್ಬೇಕಾಗುತ್ತೆ.
ಹ್ಞೂ, ನಲವತ್ತೈದು ದಿನ ಸಾಕಾಣಿಕೆ ಮಾಡಿ ಮಾರ್ತೀವಿ.
ನ ಈಗ ಎಷ್ಟು ದಿನದ ತಳಿಗಳ
ಇವಾಗ ಇವು ಹದಿನೆಂಟು ದಿನ ಇದ್ದಾವೆ.
ಹದಿನೆಂಟು ದಿವಸ ರೀ. ನೀವು ಹದಿನೆಂಟು ಇವಕ್ಕೆ ಏನೇನು ಕೊಡ್ತೀರಿ ಈಗ ಸದ್ಯ ಕೊಟ್ರೆ?
ಹದಿನೆಂಟು ದಿವಸ. ಇವಕ್ಕೆ ಫೀಡ್ ಫೀಡ್ ಹಾಕ್ತೀವಿ ಡೈಲಿ ಡೈಲಿ ಒನ್ ಟೈಮ್ ಫೀಡ್ ಹಾಕ್ತೀವಿ.
ಹ್ಞೂ ಏನು ಫೀಡ್ ಏನು ಕೊಡ್ತೀರಿ? ಒಂದು ಒನ್ ಟೈಮ್ ರೀ.
ಹಾಂ, ಒನ್ ಟೈಮ್ ಫೀಡ್ ಹಾಕ್ತೀವಿ.
ಅಲ್ಲಿ ಐತಲ್ರಿ ಆ ಬುಟ್ಟ್ಯಾಗ ಏನು ಹಾಕಿರಿ ಅದನ್ನ?
ಹಾಂ, ಪುಟ್ಟ ಎಲ್ಲಿದೆ ಅಲ್ಲ ಅದು ಫೀಡು, ಅದು ರೆಡಿಮೇಡ್ ಫೀಡ್, ಅದು ಕಂಪ್ನಿಯಿಂದ ತರಿಸ್ತೀವಿ.
ಕಂಪ್ನಿಯಿಂದ ತರಿಸ್ತೀರಿ. ಅದು ಯಾವ ಫೀಡ್ ಅಂತೀರಿ?
ಹಾಂ, ಅದು ಇದೆ ಬ್ರಾಯ್ಲರ್ ಫೀಡ್.
ಬೈಲರ್ ಫೀಡ್.
ಹಾಂ,
ಬೈಲರ್ ಅಂದ್ರೆ ಈ ಕೋಳಿಗಾಗಿ ತಂದಂಥ ಫೀಡ್ ರೀ.
ಆ ಕೋಳಿಗಾಗಿ ತಂದಂಥ ಫೀಡ್. ಹಾಂ, ಇದು ನೀರು ಆಟೋಮೆಟಿಕ್ ಆಗಿ ತಾನೇ ಬೀಳುತ್ತೆ.
ಹ್ಞೂ ಹ್ಞೂ ರೀ. ಆಟೋಮೆಟಿಕ್ ಆಗಿ ಆ ಕಡೆ ಬರಕತ್ತೈತ್ರಿ ನೀರು. ಹ್ಞೂ.
ಹಾಂ, ಅವು ಹೆಂಗೆ ಕುಡಿತೋ ಅಷ್ಟು ಡ್ರಾಪ್ ಡ್ರಾಪ್ ಬೀಳುತ್ತೆ.
ಅಂದ್ರೆ ಅದೇನು ಡ್ರಾಪ್ ಯಾವ ಥರ ಬರ್ತದೆ ಅದೇನಾರ?
ಅದರಲ್ಲಿ ಸಿಸ್ಟಮ್ ಇದೆ ಆ ಥರನಾಗಿ.
ಈ ಅಂದ್ರೆ ಅದ್ರ ಹೋಗಿ ಮುಖ ತೋರಿಸ್ದಾಗಾದ್ರೆ ನೀರು ಬರುತ್ತಾ ಅಥವಾ ಹಾಂ
ಅಲ್ಲಿ ನೋಡಿ, ಇಲ್ಲ, ಅದು ನೀರು ಕುಡ್ದಾಗ ಅಷ್ಟೇ ನೀರು ಬೀಳುತ್ತೆ.
ನೀರು ಬೀಳುತ್ತೆ.
ಹಾಂ, ನೀರು ಕುಡಲಿಲ್ಲ ಅಂದ್ರೆ ತನ್ನ ಲೆವೆಲಿಗೆ ತಾನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ತಾನೇ ಇರುತ್ತೆ.
ಹಾಂ
ಮತ್ತೆ ಅದು ನೀರು ಅಷ್ಟು ಖಾಲಿ ಆದ ಕೂಡಲೇ ತನ್ನ ಲೆವೆಲಿಗೆ ತಂದು ಒಳ್ಳೆ ಬೀಳುತ್ತೆ.
ಹಾಂ ಮತ್ತೆ ಅದು ಹೊಳ್ಳಿ ಬೀಳುತ್ತೆ. ಹಾಂ, ಆ ಥರನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಆ ಥರ ಇದು ಕೋಳಿನ ಇದು ಮಾಡ್ಕೊಂಡು ಹೋಗತ್ರಿ.
ಹ್ಞೂ ಸರ್.
ಹ್ಞೂ. ಈ ಫೀಡ್ ಅಂದರೆ ಏನೇನು ಫೀಡ್, ಆಮೇಲೆ ಇದು ಕರೆಂಟು?
ಇದು ಇದು ಬ್ಯಾ ಕರೆಂಟ್ ಸಿಸ್ಟಮ್ ಎಲ್ಲ ಬ್ಯಾಟ್ರಿ ಇದೆ.
ಬ್ಯಾಟ್ರಿ, ಸೋಲಾರ್ ಬ್ಯಾಟ್ರಿ ಅದು.
ಬ್ಯಾಟ್ರಿ ಸೋಲಾರ್ ಕುಂದ್ರಿಸಿದ್ದೀವಿ. ಹಾಂ, ಸೋಲಾರ್ ಬ್ಯಾಟ್ರಿ.
ಹ್ಞೂ
ನೈಟ್ ಅದರಿಂದ ಬೆಳಕು ಹಾಕ್ಕೊಡ್ತೀವಿ.
ಹ್ಞೂ
ಮತ್ತು ಆ ನೀರಿನ ಹಿಂದ್ಗಡೆ ಸಿಂಟೆಕ್ಸ್ ಮಾಡಿದ್ದೀವಿ.
ಹ್ಞೂ. ಈಗ ನೀವು ಮೊದಲಿಗೆ ತರ್ತೀರಿ, ತಂದಾಗ ಅದಕ್ಕೆ ಏನೇನು ಕಷ್ಟ ಐತಿ ನಿಮಗೆ?
ಹಾಂ, ಮರಿ ಬಂದಾಗ ಹತ್ತು ದಿನ ಬ್ರೂಡಿಂಗ್ ಮಾಡಬೇಕು.
ಯಾಕಂದ್ರೆ
ಹಾಂ, ಮರಿನ ಒಂದು ಹೊತ್ತಲೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೀಟ್ ಕೊಡ್ಬೇಕು ಮರಿಗಳಿಗೆ.
ಬ್ರೂಡಿಂಗ್ ಬ್ರೂಡಿಂಗ್ ಅಂದ್ರೆ ಏನು ನಮಗೆ? ಬಾಕ್ಸ್ನಲ್ಲಿ ಬಾಕ್ಸ್ನಲ್ಲೇ ರೀ?
ಹಾಂ, ಬಾಕ್ಸ್ನಲ್ಲಿ.
ಹ್ಞೂ ಹ್ಞೂ. ಏನಾರ ಯಾವ್ದಾರ ಆ ಥರ ಬಾಕ್ಸ್ ಐತೇನ್ರಿ?
ಹಾಂ, ಇದೆ ಆ ಕಡೆ ಇದಾವೆ ಬಾಕ್ಸ್ಗಳು.
ಹಾಂ. ತಂದಿರ್ತೀರಿ, ಮರಿ ತಂದು ಹಾಕ್ಕೊಂಡಿರ್ತೀರಿ.
ಮರಿ ತಂದಾಗ ಇದು ಹೀಟ್ ಮಾಡೋದು ಬ್ರೂಡಿಂಗು. ಹಿಂಗೆ ಇದರಲ್ಲಿ ಕಟ್ಟಿಗೆ ಹಾಕ್ತೀವಿ, ಮೇಲ್ಗಡೆ ಕ್ಯಾಪ್ ಮುಚ್ತೀವಿ.
ಹ್ಞೂ, ಬ್ರೂಡಿಂಗ್. ಹಾಂ. ಇದನ್ನ ಕ್ಯಾಪ್ ಮುಚ್ಚಿಬಿಡ್ತೀರಿ.
ಹಾಂ, ಮೇಲ್ಗಡೆ ಕ್ಯಾಪ್ ಮುಚ್ತೀವಿ, ಅದು ಅಲ್ಲಿದೆ ಅಲ್ಲ, ಆ ಕ್ಯಾಪ್ ಮುಚ್ತೀವಿ.
ಅಲ್ಲಿ ಐತಲ್ಲ ಕ್ಯಾಪ್ ರೀ? ಹ್ಞೂ.
ಅದು ಹೀಟ್ ಬ್ರೂಡಿಂಗ್ ಆಗುತ್ತೆ ಸರ್. ಮರಿ ಎಲ್ಲ ಸುತ್ತಲೇ ಬಂದು ಕೂಡ್ತಾವು.
ಹಾಂ ಹಾಂ, ಅಂದ್ರೆ ಅದ್ರ ಸುತ್ತಲಿ ಕೂಡ್ತೈತ್ರಿ.
ಹಾಂ, ಅದು ಸುತ್ತಲಿ ಕೂಡ್ತಾವು.
ಹ್ಞೂ.
ಅದು ಜಳ ತಗೊಂತ ಇದ್ರದ್ದು.
ಅದ್ರ ಜಳದಿಂದ.
ಹಾಂ, ಮರಿ ಹೀಟ್ ಆಗ ಹೀಟ್ ತಗೊಂತಾವೆ, ಕಾವು ತಗೊಂತಾವೆ.
ಹ್ಞೂ ಹ್ಞೂ ಹ್ಞೂ.
ಇದು ಅದು ಕಾಲಾಗ ಇದು ನಾವೇ ಮಾಡ್ತೀವಿ.
ಈ ಇದು ನೀವೇ ಮಾಡ್ಕೊಂಡಿರ್ತೀರಿ ಎಲ್ಲ? ಅದು ಒಂದು ಎರಡು ನಿಮ್ಮದೇ ರೀ?
ಹಾಂ, ನಮ್ಮದೇ ಅದು. ಇದು
ಹಾಂ, ಬಾಕ್ಸ್ ಅದ್ರಲ್ಲಿ ಏನು ಬೆಂಕಿ ಹಾಕಿರ್ತೀರಿ.
ಹಾಂ, ಬೆಂಕಿ ಹಾಕಿರ್ತೀವಿ, ಅದ್ರ ಜಳಕ್ಕೆ ಸುತ್ತಲಿ ಮರಿಗಳು ಬಂದು ಕೂಡ್ತಾವೆ.
ಹ್ಞೂ. ಆ ಜಳಕ್ಕೆ ಸುತ್ತಲೇ ಇರುತ್ತೆ. ಈ ಇಲ್ಲೊಂದು ಬಾಕ್ಸ್ ಇಟ್ಟಿರಿ, ಏನು?
ಇದು ಒಳಗಡೆ ಡ್ರಿಂಕರ್ ತೊಳಿತೀವಲ್ಲ, ಆ ನೀರು, ಅವು ನೀರು ಕೋಳಿಗಳು ನೀರು ಕುಡಿತಾ ಇದಾವಲ್ಲ, ಹಾಂ ಹಾಂ, ಅದು ಅದೇ ಡ್ರಿಂಕರ್.
ಡ್ರಿಂಕರ್ ಅಂದ್ರೆ ಏನ್ರಿ? ಹಾಂ, ಕೋಳಿ ಕುಡಿತೀವಲ್ರಿ ನೀರು. ಹಾಂ ರೀ. ಹಾಂ
ಅದನ್ನ ಕ್ಲೀನಾಗಿ ತೊಳೆದ ಮೇಲೆ ನೀರು ಇಲ್ಲಿ ಚೆಲ್ಲಿದರೆ ಇದು ಜೇಡಿ ಜಂಗ್ ಹತ್ತುತ್ತೆ.
ಹಾಂ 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 ಹಾಂ.
ಅದಕ್ಕೆ ಅದರಲ್ಲಿ ಹಾಕ್ತೀವಿ, ಅದರಿಂದ ಹೊರಗಡೆ ಬರುತ್ತೆ.
ಅದ್ರ ನೀರು ತಂದು ಇದ್ರಾಗ ಚೆಲ್ತೀರಿ?
ಹಾಂ, ಇದ್ರಾಗ ಚೆಲ್ತೀವಿ, ಅಲ್ಲಿಂದ ಹಿಂಗೆ ಹೊರಗಡೆ ಬರುತ್ತೆ.
ಹಾಂ. ಹೊರಗಡೆ ಕಳಿಸ್ತೀರಿ. ಅದನ್ನ ಈ ಥರ ಬಳಸ್ಲೇಬೇಕ್ರಿ.
ಹಾಂ, ಈ ಥರನೇ ಮಾಡಿದ್ವಿ ನಾವು ಟೆಕ್ನಾಲಜಿ ಓಡಿಸಿ.
ಮಾಡ್ಬೇಕು. ಹಾಂ ಹಾಂ.
ಯಾ ಬೇರೆ ಕಡೆ ಎಲ್ಲ ಈ ಥರನೇ ಕಟ್ಟಲ್ಲ, ಹಿಂಗೆ ಹೊರಗಡೆ ಚೆಲ್ಲಿ ಬಿಡ್ತಾರೆ.
ಅಂದ್ರೆ ಹಾಂ ಹಾಂ ಹಾಂ
ಬಟ್ ಅದರಿಂದ ಜೇಡಿ ಜಂಗ್ ಹತ್ತುತ್ತೆ.
ಹಾಂ ಹಾಂ. ಹಿಂಗೆ.
ಅದಕ್ಕಾಗಿ ನಾವು ಈ ಸಿಸ್ಟಮಲ್ಲಿ ಮಾಡಿದ್ದೀವಿ.
ಓ, ಇದಕ್ಕೆ ಚೆ ಹಾಕಿದ್ರೆ ನಿಮ್ಮ ಜಾಲ್ರಿಗೆ ಜಂಗ್ ಸೇಫ್ಟಿ ಇರುತ್ತೆ.
ಹಾಂ, ಜಾಲ್ರಿ ಸೇಫ್ಟಿ ಇರುತ್ತೆ. ಹಾಂ,
ಈ ಥರ ನೀಟಾಗಿ ಅಲ್ಲಿ ಹಾಕಿದ್ರೆ ನೀಟಾಗಿ ಹೊರಗೆ ಹೋಗುತ್ತೆ ಅನ್ನೋದು.
ನೀಟಾಗಿ ಹೊರಗೆ ಹೋಗುತ್ತೆ.
ಈಗ ನೀವು ಒಳಗಡೆ ಹೋಗ್ಬೇಕಂದ್ರೆ ಯಾವಾಗ ಹೋಗ್ತೀರಿ? ಈ ಹಾರಕ್ಕೆ ಹಾರಕ್ಕೆ ಕಷ್ಟ ಹೋಗ್ತೀರಾ?
ನಾವು ಆಹಾರ ಹಾಕಾಗ ಅಷ್ಟೇ ಹೋಗ್ತೀವಿ ಸರ್ ಒಳಗಡೆ, ಉಳಿಯೋ ಟೈಮ್ ಹೋಗೋದಿಲ್ಲ.
ಹಾಂ, ಮತ್ತೆ ಉಳ್ ಟೈಮ್ ಹೋಗಂಗಿಲ್ಲ ರೀ. ಹ್ಞೂ ಹ್ಞೂ ಹ್ಞೂ. ಈಗ ಅದು ಫೀಡ್ ನೀವೇ ರೆಡಿ ಮಾಡ್ಕೊತೀರಾ ಅಥವಾ?
ನಾವು ಇವಾಗ ಪ್ರೀ ಸ್ಟಾರ್ಟ್ರು ಸ್ಟಾರ್ಟ್ರು ಕಂಪ್ನಿಯಿಂದ ತರಿಸ್ತೀವಿ.
ಹ್ಞೂ ಹ್ಞೂ.
ಫಿನಿಷರ್ ಟೈಮಲ್ಲಿ ನಾವೇ ರೆಡಿ ಮಾಡ್ತೀವಿ.
ಫಿನಿ ಫ್ರೀ ಸ್ಟಾರ್ಟ್ ಮೀನ್ಸ್ ಏನು ರೀ ಅಂದ್ರೆ?
ಪ್ರೀ ಸ್ಟಾರ್ಟ್ರ್ ಅಂದರೆ ಆ ಮರಿ ಬ ಸಣ್ಣ ಮರಿಗಳಿಗೆ ಕೊಡೋಂಥ ಫೀಡ್.
ಹ್ಞೂ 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 ಹ್ಞೂ
ಸ್ಟಾರ್ಟ್ರ್ ಅಂದರೆ ಆಫ್ಟರ್ ಟೆನ್ ಡೇಸ್ ಆದಮೇಲೆ ಕೊಡೋಂಥ ಫೀಡ್.
ಹ್ಞೂ ಅಂದ್ರೆ ಟೆನ್ ಡೇಸ್ ಆದ ನಂತರ ಕೊಡೋಂತ.
ಹಾಂ, ಟೆನ್ ಡೇಸ್ ಆಗಿ ಕೊಡೋಂಥ ಫೀಡ್.
ಹ್ಞೂ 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 ಟ್ವೆಂಟಿ ಡೇಸ್ ಆಯಿಂದ ಕೊಡೋಂಥ.
ಫಿನಿಷರ್ ಅಂದರೆ ಟ್ವೆಂಟಿ ಡೇಸ್ ಆಗಿ ಕೊಡೋಂಥ ಫೀಡ್. ಹ್ಞೂ, ಟ್ವೆಂಟಿ ಡೇಸ್ ಆಗಿ ಕೊಡೋಂಥ ಫೀಡ್.
ಈಗ ಹದಿನೆಂಟು ದಿನದ ರೀ ಇದು.
ಇದು ಹದಿನೆಂಟು ದಿನ
ಅಲ್ಲಿವರೆಗೆ ನೀವು ತಂದಿದ್ದನ್ನು ಕೊಡ್ತೀರಿ ಈಗ.
ಸ್ಟಾರ್ಟ್ರೇ ಕೊಡ್ತಾಯಿದ್ದೀವಿ.
ಅದು ಎಷ್ಟು ಈಗ ನಾಲ್ಕು ಎಷ್ಟು ನಾಲ್ಕೂವರೆ ಸಾವಿರ ಕೊಡ್ರಿ.
ಹಾಂ, ನಾಲ್ಕೂವರೆ ಸಾವಿರ ಸರ್.
ನಾ ಈ ನಾಲ್ಕೂವರೆ ಸಾವಿರ ಕೋಳಿಗೆ ಇನ್ನು ಎಷ್ಟು ದಿನ ಫೀಡಿಂದ ಇದು ಮಾಡ್ತೀರಿ?
ಹ್ಞೂ, ಆ ಫೀಡು ಇದಕ್ಕೆ ಟೋಟ್ಲು ನಾಲ್ಕುನೂರು ಚೀಲ ಫೀಡ್ ಮೇಯ್ತೀವಿ ಸರ್.
ನಾಲ್ಕುನೂರು ಚೀಲ ರೀ.
ಹಾಂ, ನಾಲ್ಕುನೂರು ಚೀಲ ಫೀಡ್ ಮೇಯ್ತೀವಿ.
ಒಂದು ಚೀಲಕ್ಕೆ ಎಷ್ಟಾಗುತ್ತೆ ರೀ ಖರ್ಚು?
ಒಂದು ಚೀಲಕ್ಕೆ ಎರಡು ನೂರು ಎರಡು ಎರಡು ಸಾವಿರ.
ಎರಡು ಸಾವಿರ ರೀ.
ಹ್ಞೂ,
ಹ್ಞೂ ಹ್ಞೂ ಅದ್ರಂಗೆ ನೀವು ಮೊದಲೇ ಸ್ಟಾಕ್ ಮಾಡ್ಕೊಂಡಿರ್ತೀರ ಫೀಡ್?
ಹಾಂ, ಅದ್ರಾಗ ನಾವು ನಾಲ್ಕುನೂರು ಚೀಲ ಅಂತಂದು ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಹಾಗೆ ಡೈಲಿ ಹಾಕ್ಯಂತ ಹೋಗ್ತೀವಿ ಫೀಡ್.
ಡೈಲಿ ಹಾಕ್ಯಂತ ಹೋಗ್ತೀರಿ.
ಹ್ಞೂ, ಡೈಲಿ ಹಾಕ್ತಾ ಹೋಗ್ತೀವಿ.
ಹ್ಞೂ ಅದಕ್ಕೂ ಬ್ಯಾಟ್ರಿ ಐತ್ರಿ, ಇದಕ್ಕೂ ಬ್ಯಾಟ್ರಿ ಐತ್ರಿ, ಎರಡು ಕಡೆನ.
ಹಾಂ, ಅದಕ್ಕೂ ಬ್ಯಾಟ್ರಿ ಇದೆ, ಇದಕ್ಕೂ ಬ್ಯಾಟ್ರಿ ಇದೆ.
ಹ್ಞೂ ಇದು
ಸೊ ಅದಕ್ಕೂ ಸೋಲಾರ್ ಇದೆ, ಇದಕ್ಕೂ ಸೋಲಾರ್ ಇದೆ.
ಈಗ ಮಂಜಣ್ಣರ ಇದನ್ನ ನೀವು ಮಾಡ್ಬೇಕಂದ್ರ ಈಗ ಒಬ್ಬ ರೈತ ಮಾಡೋದು ಬಹಳ ಕಷ್ಟ.
ಹ್ಞೂ ಹ್ಞೂ
ಅಂಥದ್ದು ನೀವು ಮಾಡ್ಬೇಕಂದ್ರ ಇದಕ್ಕೆ ಎಲ್ಲಾರ ಟ್ರೈನಿಂಗ್ ತೊಗೊಂಡಿದ್ರ ಅಥವಾ ಏನಾದರೂ? ಹೌದಲ್ರಿ?
ಇಲ್ಲ ಸರ್, ನಮ್ಮ ಫ್ರೆಂಡು ಮಾಡಿದ್ದ. ಹಾಂ, ಅವ್ರು ಗಜೇಂದ್ರಗಡ.
ಯಾವ ಊರು? ಗಜೇಂದ್ರಗಡ.
ಹಾಂ, ನಮ್ಮ ಫ್ರೆಂಡ್ ಮಾಡಿದ್ದ, ಅವ್ರದ್ದು ನೋಡಿದ್ದೆ, ನೋಡಿ ನನಗೆ ಮಾಡ್ಬೇಕಂತ ಅನಿಸ್ತು.
ಹ್ಞೂ ಹ್ಞೂ ಹಾಂ ಹಾಂ ಎಲ್ಲಿಗೆ ಹೋಗಿದ್ರಿ ಕೋಚಿಂಗ್?
ಒಂದೆರಡು ದಿನ ಕೋಚಿಂಗ್ ಹೋದೆ. ಇಲ್ಲೇ ಮೈಸೂರು ಕಡೆ ಇತ್ತು ಕೋಚಿಂಗ್.
ಅಂದ್ರೆ ಕೋಳಿ ಸಾಕಾಣಿಕೆನ ಕೊರತೆ.
ಹಾಂ, ಕೋಳಿ ಸಾಕಾಣಿಕೆ ಬಗ್ಗೆ ಇತ್ತು.
ಹ್ಞೂ ರೀ.
ಹೋಗಿದ್ದೆ, ಹೋಗಿ ಅಲ್ಲೆಲ್ಲ ಟ್ರೈನಿಂಗ್ ತಗೊಂಡು ಬಂದ್ವಿ.
ಹ್ಞೂ ಹ್ಞೂ
ಬಂದು ಸ್ಟಾರ್ಟ್ ಮಾಡಿದ್ವಿ. ಇವಾಗ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತು ನಾವು.
ಮೂರು ವರ್ಷ ಆಯ್ತು ರೀ.
ಹಾಂ, ಮೂರು ವರ್ಷ ಆಯ್ತು.
ಈ ಮೂರು ವರ್ಷದಿಂದ ನೀವು ಇದನ್ನ ಇದು ಮಾಡ್ಕೊಂಡು ಇದು ಮೊದ್ಲು ಮಾಡ್ಬೇಕಾದ್ರೆ ಈಗ ಎರಡು ಸೆಡ್ ಅದಾವ್ರಿ ಮಂಜ ಎಲ್ಲದ ಈ ಮಂಜ ನೋಡ್ರಿ, ಇಲ್ಲಿ ಎರಡು ಸೆಡ್ ಅದಾವು.
ಹಾಂ, ಮಾಡಿದ್ವಿ ಮೂರು ವರ್ಷದಿಂದ. ಫಸ್ಟಿಗೆ ಇಲ್ಲಿದೆ ಸರ್ ಹಳ್ಳಿ.
ಈ ಎರಡು ಸೆಡ್ಡಿಗೆ ಎಷ್ಟು ಖರ್ಚು ಮಾಡ್ಕೊಂಡ್ರಿ?
ಹಾಂ, ಇವು ಎರಡು ಶೆಡ್ಡಿಗೆ ಬಂದ್ಬಿಟ್ಟು ಸರ್ ಹದಿನೈದು ಲಕ್ಷ ಖರ್ಚಾಗಿದೆ.
ಹದಿನೈದು ಲಕ್ಷ ಖರ್ಚು ಮಾಡ್ರಿ. ಹಾಂ ಈಗ ಏನ ಸಿಂಟ್ಯಾಕ್ಸ್ ಕೂಡ್ಸಿರಿ, ಸೋಲಾರ್ ಬ್ಯಾಟ್ರಿ ಇಟ್ಟಿರಿ, ಮತ್ತು ಸಿ ಸಿ ಕ್ಯಾಮ್ರಾ ಗಿಮ್ರಾ ಇಟ್ರಿ?
ಹ್ಞೂ, ಹದಿನೈದು ಲಕ್ಷ ಮಾಡಿದ್ವಿ. ಹ್ಞೂ, ಸಿ ಸಿ ಕ್ಯಾಮ್ರಾನು ಇದೆ ಸರ್.
ಹಾಂ, ಈ ಸೋಲಾರಿಂದ ನೀವು ಕರೆಂಟ್ ಉತ್ಪಾದನೆ ಮಾಡ್ಕೊಂತೀರಿ.
ಹ್ಞೂ, ಸೋಲಾರಿಂದ ಕರೆಂಟ್ ಉತ್ಪಾದನೆ ಮಾಡ್ತೀವಿ.
ಹಾಂ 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 ಹ್ಞೂ. ಅದನ್ನು ನೀವೇನು ಮಾಡ್ತೀರಿ, ಇದಕ್ಕೆ ನೈಟ್ ಎಲ್ಲ ಬಳಸ್ತೀರಿ.
ಹಾಂ, ನೈಟೆಲ್ಲ ಬಳಸ್ತೀವಿ ಕರೆಂಟ್ನ.
ಹ್ಞೂ ಇದನ್ನ ನೀವು ಈಗ ಮಾಂಸಕ್ಕಾಗಿ ಬೆಳೆಸೋದಲ್ರಿ.
ಹಾಂ,
ಆಮೇಲೆ ಇದು ಹದಿನೆಂಟು ದಿವಸ ಇದಾಯ್ತು ರೀ ಕೋಳಿ.
ಹ್ಞೂ ಹ್ಞೂ
ಇದು ಇನ್ನೂ ಎಷ್ಟು ದಿವ್ಸ ನಿಮ್ಮ ಹತ್ರ ಇಟ್ಕೊಂತೀರಿ ಹೇಳ್ರಿ?
ಇದು ಇನ್ನೂ ನಮ್ಮ ಹತ್ರ ಇಪ್ಪತ್ತೇಳು ದಿನ ಇರುತ್ತೆ.
ಹಾಂ, ಇಪ್ಪತ್ತೇಳು ದಿನ ಇರುತ್ತೆ. ಇನ್ನು ಇಪ್ಪತ್ತೇಳು ದಿನ ನಂತರ ಎಷ್ಟು ದಿನ ಮಾರಾಟ ಮಾಡ್ಬೇಕು?
ಹಾಂ, ಇಪ್ಪತ್ತೇಳು ದಿನ. ನಲವತ್ತೈದು ದಿನಕ್ಕೆ ಮಾರಿಬಿಡ್ತೀವಿ ಸರ್.
ಅಷ್ಟು ಮಾರ್ಲೇಬೇಕು.
ಇದು ಅಷ್ಟು ಮಾರಲೇಬೇಕು.
ಅಂದ್ರೆ ಇನ್ನೂ ಇರ್ಲಿ ಬಿಡು ಒಂದ್ ಎಷ್ಟು ದಿವ್ಸ ಅಂತಂದ್ರೆ.
ಇಲ್ಲ ಇಲ್ಲ, ಆ ಥರ ಇಡೋಕ್ಕೆ ಆಪ್ಷನ್ ಇರುತ್ತೆ, ಬಟ್ ನಮ್ಮ ಮೇಂಟೆನೆನ್ಸ್ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ಹಾಂ, ಮಾಡಕ್ಕಲ್ಲ, ಜಾಸ್ತಿ ಆಹಾರ ಕೇಳುತ್ತಾ?
ಹಾಂ, ಆಹಾರ ಜಾಸ್ತಿ ತಿನ್ನುತ್ತೆ. ಒಂದು ದಿನ ಇಟ್ಟರೆ ನೀವು ನಮ್ಗೆ ನಾಲ್ಕೂವರೆ ಸಾವಿರ ಕೋಳಿ ಇದಾವೆ ಅಂದ್ರೂ ಅರವತ್ತು ಒಂದು ನಲ್ವತ್ತು ಸಾವಿರ ರೂಪಾಯಿ ಫೀಡ್ ಬೇಕು.
ಹ್ಞೂ ಹ್ಞೂ ನಲ್ವತ್ತು ಸ ನಲ್ವತ್ತು ಸಾವಿರ ಫೀಡ್ ರೀ ಆಹಾರಕ್ಕೆ.
ಹ್ಞೂ, ಬರೀ ಹ್ಞೂ, ಒಂದೇ ದಿನ ಇಟ್ಟರೆ ಆಹಾರಕ್ಕೆ.
ಒಂದು ದಿನಕ್ಕೆ ನಲ್ವತ್ತು ಸಾವಿರ ಖರ್ಚು ಮಾಡ್ಬೇಕು ಇದಕ್ಕೆ.
ಹಾಂ ಹ್ಞೂ, ಒಂದು ದಿನಕ್ಕೆ ಏನಾದರೂ ಇವತ್ತು ಮಾರಬೇಕು, ಮಾರ್ಬೇಕಾದ ಕೋಳಿ ಮಾರಲ್ಲ ಅಂದರೆ ನಾಳೆ ನಲ್ವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹೋಯ್ತು ಅನ್ನೋದು ನಾವು.
ಹಾಂ, ಅಂದ್ರೆ ಅಷ್ಟು ಆಹಾರ ಕೊಡ್ಲೇಬೇಕು ಅದಕ್ಕೆ.
ಹಾಂ, ಕೊಡಲೇಬೇಕು.
ಆಹಾರ ಒಟ್ಟು ಜಾಸ್ತಿ ಊಟ ಮಾಡುತ್ತೆ ಇದು.
ಹಾಂ, ಜಾಸ್ತಿ ಊಟ ಮಾಡುತ್ತೆ ಸರ್ ಆಹಾರ.
ಹ್ಞೂ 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 ಇದನ್ನ ಈಗ ಬರೇ ಆಹಾರ ಆಯ್ತು, ಇದಕ್ಕೇನಾದರೂ ನಿಮ್ಗೆ ನಿಮ್ಗೆ ತಿಳಿದ ಮಟ್ಟಿಗೆ ರೋಗ, ಇಂಜೆಕ್ಷನ್?
ರೋಗ ಅದಾವೆ ಸರ್, ಅದಾವೆ ರೋಗಗಳೇನು ಅದಾವೆ.
ಹಾಂ,
ಅದಕ್ಕೆಲ್ಲ ನಾವು ಗೊತ್ತಾ ಮೆಡಿಸಿನ್ಸು ಟ್ರೀಟ್ಮೆಂಟು ಕೊಡ್ತಿದ್ದೀವಿ.
ಮೆಡಿಸಿನ್ ಯಾವ ಥರ ರೋಗ ಕೊಡ್ತೀರಿ? ಯಾಕಂದ್ರೆ ಮನುಷ್ಯ ಆದ್ರೆ ಗುಳಿಗೆ ನುಂಗಿಸ್ಬೋದು, ಇದಕ್ಕೆ ಹೆಂಗ್ ಮಾಡ್ತೀರಿ?
ಮೆಡಿಸಿನ್ನು ಇದಕ್ಕೆ ಟೆ ಸಿಂಟ್ಯಾಕ್ಸಲ್ಲಿ ಕೊಡ್ತೀವಿ, ನೀರಿನ ಜೊತೆ ಕೊಡ್ತೀವಿ, ನೀರಿನ ಜೊತೆ.
ಸಿಂಟ್ಯಾಕ್ಸ್ನಲ್ಲಿ ಅಂದ್ರೆ ನೀರಿನ ಜೊತೆಗೆ ಬರ್ತದೆ ಔಷಧ, ಅದನ್ನ ಅದು ಕುಡಿದು.
ಹ್ಞೂ, ಹಾಂ, ಕೊಡ್ತೀವಿ ಸರ್. ಅದೇ
ಹ್ಮ್ ಇಲ್ಲಿ ತಂದಾಗ ಯಾವ್ದಾರ ಮೆಡಿಸಿನ್ ಕೊಡ್ತೀರಾ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗು ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ನಾವು ಒಂದು ಕಂಪ್ನಿಯವ್ರು ಕೊಟ್ಟಿರ್ತಾರೆ, ಆ ಮೆಡಿಸಿನ್ ಕೊಡ್ತೀವಿ ಮೂರು ದಿನ.
ಹ್ಞೂ
ಆಮೇಲೆ ಕ್ರಮೇಣ ಅವು ಲಿಸ್ಟ್ ಇರುತ್ತೆ, ಅದ್ರ ಪ್ರಕಾರ ಕೊಟ್ಕೊಂತ ಹೋಗ್ತೀವಿ.
ಹ್ಞೂ ಅದು ಯಾವ ಥರ ಲಿಸ್ಟ್ ಐತೆ ಅದ್ರ ಪ್ರಕಾರ ನೀವು ಹ್ಮ್, ಎಲ್ಲಿವರೆಗೂ ಕೊಡ್ಬೇಕಾಗುತ್ತೆ ಈಗ ಹದಿನೆಂಟು ದಿನ?
ಹಾಂ, ಅದ್ರ ಪ್ರಕಾರ ಕೊಟ್ಕೊಂತ ಹೋಗ್ತೀವಿ. ಮೂವತ್ತು ದಿನ ಮಟ್ಟ ಕೊಡ್ಬೇಕು.
ಮೂವತ್ತು ದಿನ ಮೂವತ್ತು ದಿನ ನಂತರ ಏನಂತ ಏನು ಬರಂಗಿಲ್ಲ?
ಮೂವತ್ತು ದಿನ ಮೂವತ್ತು ದಿನ ಮಟ್ಟ ಆಮೇಲೆ ಏನಿಲ್ಲ.
ಏನು ಬರಲ್ಲ, ಈ ಕಂಡೀಷನ್ ಹೊಂದ್ಕೊಂಡ್ಬಿಡುತ್ತೆ.
ಇಲ್ಲ. ಹಾಂ, ಈ ಕಂಡೀಷನ್ ಒಂದು.
ಇವು ಆ, ಚೆನ್ನೈದಿಂದ ತರಿಸ್ತೀನಿ ರೀ?
ಹಾಂ, ತಮಿಳ್ನಾಡು ಸರ್.
ಈ ತಮಿಳ್ನಾಡು ತಮಿಳ್ನಾಡಿಂದ ಹೆಂಗೆ ತರ್ತಾರೆ ರೀ ಇಲ್ಲಿಗೆ?
ಹಾಂ, ಗಾಡಿ ಅಂತ ತರುತ್ತೆ ಸರ್, ಬೊಲೆರೋ ಗಾಡಿ.
ಯಾವ ಥರ? ನೀವು ತೊಗೊಂಡೋಗಿ ನೀವೇ ಹೋಗಿ?
ಇಲ್ಲ ಇಲ್ಲ, ಅವರೇ ಹಾಕ್ಕೊಂಬರ್ತಾರೆ.
ನೀವು ಹೇಳಿದ್ದು ಆನ್ಲೈನಾಗೆ.
ನಾವು ಅಮೌಂಟ್ ಹಾಕಿದರೆ ಅವರೇ ಬಂದು ಡೆಲಿವರಿ ಕೊಟ್ಟು ಹೋಗ್ತಾರೆ, ಇಲ್ಲಿ ಕೊಟ್ಟು ಹೋಗ್ತಾರೆ.
ಹಾಂ, ಅವರ ಬಂದು ಇಲ್ಲಿ ಕೊಟ್ಟು ಹೋಗ್ತಾರೆ. ಅಲ್ಲಿಂದ ಒಂದು ಬರೋಕೆ ಒಂದು ಕೋಳಿಗೆ ಎಷ್ಟು ಖರ್ಚಾಗುತ್ತೆ?
ಮಾರ್ಕೆಟ್ ವಾರದಾಗ ಎರಡು ದಿನ ಇರುತ್ತೆ ಮಾರ್ಕೆಟ್ ಅದರದ್ದು, ಅದ್ರ ಪ್ರಕಾರ ಸರ್.
ಹಾಂ, ಅಂದ್ರೆ ಅಲ್ಲಿ ಮಾರ್ಕೆಟ್ ಡಿಪೆಂಡ್ ಅಪಾನ್ ಅಲ್ಲಿ ಕೋಳಿ ಮರಿ ತಗೋಬೇಕಾದ ಮಾರ್ಕೆಟ್.
ಹಾಂ, ಮಾರ್ಕೆಟ್ ಮರಿ ಮರಿ ಮಾರ್ಕೆಟ್ ಆಗುತ್ತೆ ಅಲ್ಲಿ.
ಹ್ಞೂ,
ಇಲ್ಲಿ ನಮ್ಮ ಕರ್ನಾಟಕದಾಗ ವಾರದಾಗ ಎರಡು, ಹಾಂ, ಟೆಂಡರ್ ಟೈಪ್.
ಒಂಥರ ಟೆಂಡರ್ ಟೈಪ್ ಮಾರ್ಕೆಟ್ ಇರುತ್ತೆ ರೀ.
ನಮ್ಮ ಕರ್ನಾಟಕದಾಗ ಎರಡು ದಿನ ಆಗುತ್ತೆ, ತಮಿಳ್ನಾಡಿನ ಡೈಲಿ ಮಾರ್ಕೆಟ್ ಇರುತ್ತೆ.
ಹಾಂ ಹಾಂ ರೀ. ಹಾಂ, ನಮ್ಮ ಕರ್ನಾಟಕದಾಗ ಎಲ್ಲಿ ಇರುತ್ತೆ ರೀ?
ನಮ್ಮ ಕರ್ನಾಟಕದ ಬ್ಯಾ ಬೆಂಗಳೂರು ಸರ್.
ಬೆಂಗಳೂರು ರೀ.
ಹಾಂ, ಬೆಂಗಳೂರು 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 ಒಂದೇ.
ಮತ್ತೆ ಬಿಟ್ರೆ? ಬೆಂಗಳೂರು ಒಂದೇ.
ಹಾಂ, ಬೆಂಗಳೂರು ಒಂದೇ.
ಇಲ್ಲಿ ಚೆನ್ನೈದಾಗ ಆದ್ರೆ?
ಚೆನ್ನೈದಾಗ ಆದ್ರೆ ಡೈಲಿ ಮಾರ್ಕೆಟ್.
ಡೈಲಿ. ಅಂದ್ರೆ ನಮ್ದು ನಮ್ಮ ದೇಶಕ್ಕೆ ಕೊಡುವಂಥ ಮಾರ್ಕೆಟ್ ಅದ ನೀವು ಹೇಳೋ ಪ್ರಕಾರ.
ಹ್ಞೂ, ದಿನ ಮಾರ್ಕೆಟ್. ಹಾಂ, ಅಂದರೆ ಹೆಚ್ಚು ಉತ್ಪಾದನೆ ಐತಿ ಮರಿ.
ಹಾಂ, ಮರಿ ಉತ್ಪಾದನೆ ಅಲ್ಲೇ ಮಾಡ್ತಾರೆ.
ಹ್ಞೂ, ಅಲ್ಲೇ ಭಾಳ ಉತ್ಪಾದನೆ ಇರೋದು.
ಅವ್ರೇನೋ ಮೊಟ್ಟೆಯಿಂದ ಮರಿ ತೆಗೆದಿರ್ತಾರೆ.
ಹಾಂ, ಮೊಟ್ಟೆಯಿಂದ ಮರಿ ತೆಗಿತಾರೆ ಸರ್ ಅವರಾದರೂ.
ಹಾಂ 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 ರೀ.
ಅದು ಏ ಮಾರ್ಕೆಟ್ ಏನಾಗುತ್ತೆ ಅದ್ರ ಪ್ರಕಾರ ಅವರು ಸೇಲ್ ಮಾಡ್ತಾರೆ.
ಸೇಲ್ ಮಾಡ್ತಾರೆ.
ಹ್ಞೂ,
ಈಗ ನೀವು ತಂದಾಗ ಏನಿತ್ತು ಮಾರ್ಕೆಟ್?
ನಾವು ತಂದಾಗ ಇದು ಹದಿನೆಂಟು ರೂಪಾಯಿ ಸರ್ ಮರಿ, ಒಂದು ಮರಿ ಹದಿನೆಂಟು ರೂಪಾಯಿ.
ಒಂದು ಮರಿ ಹದಿನೆಂಟು ರೂಪಾಯಿ ಆಗುತ್ತೆ. ಈಗ ಒಂದು ಮರಿಗೆ ಹದಿನೆಂಟು ರೂಪಾಯಿ ಆಯ್ತು ರೀ.
ಇವತ್ತಿನ ಮಾರ್ಕೆಟ್ ಮೂವತ್ತೆಂಟು ರೂಪಾಯಿ ಇದೆ ಸರ್.
ಇವತ್ತಿನ ಮಾರ್ಕೆಟ್ ಮೂವತ್ತೆಂಟು ರೂಪಾಯಿ ಐತೆ.
ಹಾಂ,
ಇವತ್ತು ನೀವು ತಂದಾಗ ಹದಿನೆಂಟು ರೂಪಾಯಿ ಐತೆ ರೀ.
ಹದಿನೆಂಟು ರೂಪಾಯಿ ಸರ್, ಇದು ಮೂವತ್ತೆಂಟು ರೂಪಾಯಿ.
ಇದು ಮೂವತ್ತೆಂಟು ಅಂದ್ರೆ ಪರ್ ಡೇ ಚೇಂಜ್ ಆಗುತ್ತೆ ಅಂತ ಅರ್ಥ ನಿಮ್ದು.
ಹಾಂ, ಡೈಲಿ ಅಪ್ಡೇಟ್ ಆಗ್ತಾ ಇರುತ್ತೆ.
ಅಪ್ಡೇಟ್ ಆಗುತ್ತೆ. ಆ, ಈಗ ನೀವು ಸಡ್ ಮಾಡಬೇಕಾದಾಗ ಇದು ಲೈಟಿಂಗ್ ಆಗಿರ್ಬೋದು, ಫುಡ್ಡಿಗೆ ಇದೆಲ್ಲ ಬಾಕ್ಸ್ ಅದಲ್ಲ, ಅವಾಗ ತಂದು ಕೂಡ್ಸಿರಿ.
ಹಾಂ, ಹ್ಞೂ, ಹಾಂ, ಅವಾಗಲೇ ತಂದು ಕೊಡ್ತೀವಿ.
ಈ ಒಂದು ಇದರಲ್ಲಿ ಈ ಥರ ಎಷ್ಟು ಕೂಡ್ಸಿರಿ? ಈ ಲೈಟಿಂಗ್ ಆಗಿರ್ಬೋದು, ಆಹಾರಕ್ಕಾಗಿರ್ಬೋದು.
ಒಂದು ಇದು ಇದು ಒಂದು ಸಾವಿರ ಕೋಳಿ ಬಂದುಬಿಟ್ಟು ಇಪ್ಪತ್ತು ಫೀಡರ್ ಬರುತ್ತೆ.
ಹ್ಞೂ, ಇಪ್ಪತ್ತು ಫೀಡ್ರಿ.
ಹಾಂ, ಇಪ್ಪತ್ತು ಫೀಡ್ರು.
ಹಾಂ ಹಾಂ ರೀ.
ಅದ್ರಂಗೆ
ಅಂದ್ರೆ ಆಹಾರ ಬಂತು, ನೀರು ಬಂತು, ಎಲ್ಲ ಸೇರಿಸಿ ಇಪ್ಪತ್ತದ?
ಇಲ್ಲ, ಆಹಾರದ್ದು ಇಪ್ಪತ್ತು, ನೀರಿಂದ ಇಪ್ಪತ್ತು.
ನೀರಿಂದ ಇಪ್ಪತ್ತು.
ಹಾಂ, ಹೇಗೆ.
ಹಾಂ ಹಾಂ ಹಾಂ. ಹ್ಞೂ. ಮತ್ತೆ ರೀ ಇದು ನೀವೇನು ಮಾಡಿದ್ರಿ? ಈಗ ಆಹಾರಕ್ಕೆ ಆಯ್ತು ರೀ.
ಹಾಂ,
ಈಗ ನೀವು ವಾಪಸ್ ನಲವತ್ತೈದು ದಿವ್ಸಕ್ಕೆ ಮಾರಾಟ ಮಾಡಕ್ಕೆ ಹೋಗ್ತೀರಿ.
ಹ್ಞೂ,
ಹೋದ್ರೆ ನೀವು ಆ, ಅದು ಕೆ ಕೆ ಜಿ ಅಲ್ಲೇ ಕೊಡಬೇಕಾದಾಗ?
ಅದು ಕೆ ಜಿ ಲೆಕ್ಕದಲ್ಲೇ ಇರುತ್ತೆ.
ಕೆ ಜಿ ಅಲ್ಲೇ ಕೊಡ್ತೀರಿ.
ಹ್ಞೂ ಸರ್, ಕೆ ಜಿ ಲೆಕ್ಕನೇ ಇರುತ್ತೆ.
ಹ್ಞೂ
ಅವಾಗೂ ಮಾರ್ಕೆಟ್ ಡೈಲಿ ಅಪ್ಡೇಟ್ ಇರುತ್ತೆ.
ಹಾಂ.
ಅವತ್ತಿನ ಮಾರ್ಕೆಟ್ ಏನಿರುತ್ತೆ ಆ ರೇಟಿಗೆ ಕೊಡ್ತೀವಿ.
ಈಗ ನಮ್ಮ ಬೆಟಗೇರಿಯಾಗ ಆಯಿತು, ಒಂದು ಹಳ್ಳಿಯಾಗ ಯಾವುದೋ ಒಂದು ಹಳ್ಳಿಯಾಗ ಆ, ಏನೋ ಒಂದು ಅವ್ರು ರೆಡಿ ಮಾಡಿ ಚಿಕನ್ ಕಟ್ ಮಾಡಿ ಕೊಡೋರು ಒಂದು ನೂರು ನೂರೈವತ್ತು ರೂಪಾಯಿ ಕೆ ಜಿ ಹಂಗೆ ಮಾರಾಟ ಮಾಡ್ತಾರೆ.
ಹ್ಞೂ, ಇಲ್ಲ, ಆ ಥರನಾಗಿ ಇರಲ್ಲ ಅದು.
ಹ್ಞೂ ಹಾಂ ಹ್ಞೂ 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 ರೀ.
ಮಾರ್ಕೆಟ್ ಹೆಂಗಿರುತ್ತೆ ಹಂಗೆ ಡೈಲಿ ಮಾರ್ಕೆಟ್ ಇರುತ್ತೆ. ಇವತ್ತೇನು ರೇಟ್ ಇರುತ್ತೆ ಆ ರೇಟಿಗೆ ನಾವು ಗಾಡಿಯಲ್ಲಿ ಕೊಡ್ತೀವಿ.
ನೀವು ಕೊಡ್ತೀರಿ.
ಹ್ಞೂ
ಈಗಲ್ಲ ಅವ್ರು ಹೇಳಿದ್ರು ನಾವು, ಯಾಕಂದ್ರೆ ನೀವು ಸಾಕಾಣಿಕೆ ಮಾಡಿದವ್ರು ಆ ಮಾರ್ಕೆಟ್ ಏನೈತಿ ಆ ರೇಟ್ನಾಗ ಕೊಡ್ತೀರಿ.
ಹ್ಞೂ
ಬಟ್ ಅಲ್ಲಿಯಾರ ಜಾಸ್ತಿ ಮಾರ್ತಿರ್ತಾರೆ, ನಿಮಗಿಂತ ಅವ್ರಿಗೆ ಲಾಭ ಜಾಸ್ತಿ ಆಗುತ್ತಲ್ಲ.
ಹ್ಞೂ ಹ್ಞೂ, ಅವ್ರಿಗೆ ಕಂಟಿನ್ಯೂ ಲಾಭ ಸರ್.
ಹಾಂ, ಯಾಕಂದ್ರೆ ಹಾಂ
ಕಡಿದು ಮಾರೋಂಥವ್ರಿಗೆ ಯಾವಾಗ ಎನಿ ಟೈಮ್ ಲಾಭ ಇದ್ದೇ ಇರುತ್ತೆ.
ಲಾಭ ಇರುತ್ತೆ.
ಹ್ಞೂ.
ನೀವೇನಾದ್ರೂ ಬರೇ ಬೆಳಸ ಹ್ಮ್
ಫಾರ್ಮರ್ಸ್ಗೆ ಯಾ ಒಂದು ಟೈಮ್ ಸಿಗುತ್ತೆ, ಒಂದು ಟೈಮ್ ಒಂದು ಸಲ ಲಾಸ್ ಆಗುತ್ತೆ, ಹೇಳೋಕ್ಕಾಗಲ್ಲ.
ಹ್ಮ್ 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 ಆದ್ರೆ ಕಡಿಮೆ ಅಂದ್ರೂ ಹಿಂಗೆ ಕೆ ಜಿ ಹೊರಗೆ ಹೋಗ್ಬೋದು
ಇದು ಬಿಸ್ನೆಸ್. ಏ ಅದು ನಾವು ಹೇಳಕ್ ಬರೋದಿಲ್ಲ ಸರ್.
ಅಂದಾಜು ಒಂದು ಹತ್ತು ರೂಪಾಯಿ.
ಒಂದ್ಸಲ ಒನ್ ತರ್ಟಿ ಹೋಗುತ್ತೆ, ಒಂದ್ಸಲ ಸಿಕ್ಸ್ಟಿ ಹೋಗುತ್ತೆ, ಹೇಳಕ್ ಬರಲ್ಲ ಮಾರ್ಕೆಟ್.
ಹ್ಮ್ ಹಾಂ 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 ಈಗ ನೀವು ತಂದಾಗ ಹದಿನೆಂಟು ರೂಪಾಯಿ ಕೆ ಜಿ ಇತ್ತು, ಈಗ ಮೂವತ್ತಾರು ರೂಪಾಯಿ ಕೆ ಜಿ ಆಗೈತಿ.
ಹಾಂ.
ಹ್ಮ್ ಅಂದ್ರೆ ಸಣ್ಣ ಮರಿ ತಂದಾಗ.
ಹ್ಞೂ.
ಈಗ ಇದು ಅರವತ್ತು ರೂಪಾಯಿಂದ ನೂರ ಮೂವತ್ತು ರೂಪಾಯಿವರೆಗಿನ ನೀವು ಹೋಗ್ಬೋದು.
ಹಾಂ, ಹೋಗುತ್ತೆ ಕೋಳಿ ರೇಟ್.
ಇದು ಒಂಥರ ಟೆಂಡರ್ ವ್ಯವಸ್ಥೆ ಇದ್ದಂಗೆ.
ಹಲೋ.
ಈಗ ನೀವು ತರಬೇಕಾದಾಗನ ಟೆಂಡರ್ ವ್ಯವಸ್ಥೆ, ಹೋಗ್ಬೇಕಾದಾಗ ಟೆಂಡರ್ ವ್ಯವಸ್ಥೆ.
ಹಾಂ, ಮಾರ್ಬ ಹಾಂ, ಅವಾಗಲೂ ಟೆಂಡರ್ ವ್ಯವಸ್ಥೆ ಸರ್.
ನೀವು ಸ್ವಂತ ಏನ ರೇಟ್ ಫಿಕ್ಸ್ ಮಾಡಿಕೊಡಲ್ಲ, ಚಾನ್ಸೇ ಇಲ್ಲ ನಿಮ್ಗೆ ಅದ.
ಇಲ್ಲ ಇಲ್ಲ ಇಲ್ಲ, ಆ ಥರನಾಗಿಲ್ಲ ಸರ್, ಚಾನ್ಸೇ ಇಲ್ಲ.
ಹಾಂ ಹಾಂ ಹಂಗಂದ್ರೆ ನಮ್ಗೆ ರೈತ ಯಾವಾಗ ಉದ್ಯಮಿ ಆಗ್ಬೇಕು, ರೈತ ಯಾವಾಗ ಶ್ರೀಮಂತ ಆಗ್ಬೇಕು ಮಂಜಣ್ಣ?
ಮಾರ್ಕೆಟ್ ಹೆಂಗಿರುತ್ತೆ ಹಂಗೆ. ಇಲ್ಲ ಸರ್, ಹಿಂಗೆ ಸರ್ ಇದು ಬಿಸ್ನೆಸ್ ಇರೋದೇ ಈಗ.
ಹ್ಮ್ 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 ಮಂಜಣ್ಣ, ಇದು ಮನಸ್ಸು ಮಾಡಿದ್ದಾರೆ ಯಾಕೆ ನೀನು ಅಂದ್ರ ಇದು ನೀನ ರೈತ?
ಅಂದರೆ ಇದು ನಾವು ಇವಾಗ ಇದರಲ್ಲೇ ಇರಲ್ಲ, ನಮಗೆ ಇದೆಲ್ಲ ಸೈಡ್ ಬಿಸ್ನೆಸ್ ಆಗಿದೆ.
ಹ್ಮ್ ಹ್ಮ್ Side business ಏನೇನ್ ಮಾಡ್ಕೊಳಕಿರಿ ಮಂಜಣ್ಣ?
Side business. ಇವಾಗ ನಮ್ಮ ಹೊಲ್ಗ ಹೊಲ್ಗಳಿದ್ದಾವೆ, ಒಂದು ಹತ್ತು ಎಕರೆ ಹೊಲ ಇದೆ, ಒಂದು ಪಂಪ್ ಸೆಟ್ ಇದ್ದಾವೆ.
ಎಷ್ಟು ಎಕರೆ ಐತ್ರಿ? ಹತ್ತು ಎಕರೆ. ಹ್ಮ್ ಹಾಂ ರೀ.
ಹಗಲೆಲ್ಲ ದುಡಿತೀವಿ, ಸಾಯಂಕಾಲ ಇಲ್ಲಿ ಒಂದು ತಾ ಬೆಳಗ್ಗೆ ಒಂದು ತಾಸು, ಸಾಯಂಕಾಲ ಒಂದು ತಾಸು ಮಾಡ್ತೀವಿ, ಮುಗೀತು.
ಹ್ಮ್ ಹ್ಮ್ ಬರೀ ಬೆಳಿಗ್ಗೆ ಒಂದ್ ತಾಸು ಸಾಯಂಕಾಲ ಒಂದ್ ತಾಸು ಮಾಡ್ಬಿಟ್ಟು ಮುಗ್ದೋತಿ ಇಲ್ಲಿ ಕೆಲಸ.
ಇಲ್ಲಿ ಅಷ್ಟೇ ಅಷ್ಟೇ.
ಫುಲ್ ಟೈಮ್ ಇದ್ರ ಮುಂದೆ ಏನು ಕೂಡ್ಬೇಕನ್ನೋದು ಏನಿಲ್ಲ ನಿಮ್ದು.
ಹಾಂ, ಮುಗೀತು. ಫುಲ್ ಟೈಮ್ ಇರೋದು. ಇಲ್ಲ ಇಲ್ಲ ಇಲ್ಲ.
ಹ್ಮ್ ಅಂದ್ರ ಇದು ಪಾರ್ಟ್ ಟೈಮ್ ಆಗಿ ಒಂದು ಒಳ್ಳೆ ಉದ್ಯಮ ಮಾಡ್ಕೋಬಹುದು.
ಹಾಂ, ಪಾರ್ಟ್ ಟೈಮ್. ಹಾಂ, ಮಾಡ್ಕೋಬೋದು ಸರ್. ಇನ್ನೂ ಒಂದು ಇದಕ್ಕೆ ಹಾಕಿದಂಥ ಅಮೌಂಟು, ನಾವು ಎಷ್ಟೇ ಅಮೌಂಟ್ ಹಾಕಿರಲಿ ಅದು ಏನಾಗುತ್ತೋ ಗೊತ್ತಿಲ್ಲ, ಬರುತ್ತೋ ಅಂತಲೂ ಹೇಳೋಕ್ಕಾಗಲ್ಲ, ಹೋಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್ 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 ಬಿಸ್ನೆಸ್
ಯಾಕಂದ್ರೆ ಬಿಸ್ನೆಸ್ ಈ ದಂಧೆ ಇರೋದು ಭಾಳ ಹಾಂ, ಅಪರೂಪ, ಡೇಂಜರಸ್ ದಂಧೆ ಅದು.
ಅಪರೂಪ ಒಂತ ಅದ ಡೇಂಜರಸ್ ಅಂದೆ. ಹ್ಮ್ ಈಗ ಅವಕ್ಕೆ ಟೋಟಲ್ ಮಂಜಣ್ಣ, ಈಗ ಇದನ್ನ ನಲವತ್ತೆಂಟು ನಲವತ್ತೈದು ದಿವಸ ಸಾಕಾಣಿಕೆ ಮಾಡಿದಾಗ ಎಷ್ಟು ಕೆ ಜಿವರೆಗೆ ಬರ್ಬೋದು ಒಂದೊಂದು ಕೋಳಿಗಳು?
ಹಾಂ, ಇದು ನಾವು ಚೆನ್ನಾಗಿ ಬೆಳೆಸಿದ್ರೆ ಮೂರು ಕೆ ಜಿ, ಮೂರುವರೆ, ನಾಲ್ಕು ಕೆ ಜಿ ಮಟ್ಟ ಬರುತ್ತೆ.
ಹ್ಮ್ ನಾಲ್ಕು ಕೆ ಜಿ ಬರುತ್ತೆ.
ಹ್ಞೂ, ನಮ್ಗೆ ಚೆನ್ನಾಗಿ ಒಂದು ಲೆಕ್ಕಕ್ಕೆ ಲಾಭ ಬರ್ಬೇಕಪ್ಪ ಅಂದರೆ ಎರಡೂವರೆ ಕೆ ಜಿ ಮಾರಿಬಿಡ್ಬೇಕು ಇದನ್ನು.
ಹ್ಞೂ ಎರಡೂವರೆ ಕೆ ಜಿ ಇದ್ದಾಗ ಮಾರೋದ ಬೇಸ್ತೀರ ಜಾಸ್ತಿ.
ಹ್ಞೂ, ಎರಡು ಎರಡೂವರೆ ಕೆ ಜಿ ಮೇಲೆ ಆತಂದ್ರೆ ಹೆಚ್ಚಿಗೆ ಆಹಾರ ತಿನ್ನೋದು.
ಹಾಂ ಹಾಂ ಒಟ್ಟು ನಾವು ಅದ್ರಾಗ ಜಾಣ ತಂದಾಗ ಮಾಡ್ಕೊಂಡು ಹೋಗ್ಬೇಕ್ರಿ.
ಹ್ಞೂ, ಚೆನ್ನಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಷ್ಟೆ.
ಇದು ಮೂರನೇ ವರ್ಷದ ಅನುಭವ ನಿಮ್ಗೆ ಯಾವ ಥರ ಅನ್ಸುತ್ತೆ?
ಹಾಂ, ಮೂರನೇ ವರ್ಷದ್ದು ಇದು ಒಂಥರ ಬಿಸ್ನೆಸ್ ಇದೆ, ಇದಿದ್ದಂಗೆ ಸರ್.
ಯಾವ ಥರ ಅನ್ಸುತ್ತೆ ಇದು?
ಇದು ಒಂದ್ಸಲ ಕೊಡುತ್ತೆ, ಎರಡು ಸಲ ಹೋಗುತ್ತೆ, ಒಂದ್ಸಲ ಕೊಡುತ್ತೆ, ಎರಡು ಸಲ ಹೋಗುತ್ತೆ.
ಹ್ಮ್ ಆದ್ರೆ ಕೊಡುತ್ತಾ ಬಿಡುತ್ತಾ ಅಂತೆಲ್ಲ ಪ್ರಯತ್ನ ಮಾಡ್ತಾ ಇರ್ಬೇಕಂತಾರೆ, ಮಾಡ್ತಾರೆ.
ಹಾಂ, ಒಟ್ಟು ಪ್ರಯತ್ನ ಮಾಡ್ತಿರ್ಬೇಕು, ಬಿಡಬಾರ್ದು.
ಹ್ಮ್
ಇದು ಲಾಸ್ ಆಯ್ತಾ ಅಂತ ಬಿಡಬಾರ್ದು.
ಇದಕ್ಕೆ ವೈರಸ್ ಬರಬಾರ್ದು. ಆಮೇಲೆ ಯಾರು ಈಗ ನಾವು ಹೊಸಬ್ರು ಈ ತರ ಒಳಗ್ ಹೋಗ್ಬಾರ್ದು, ಯಾಕಂದ್ರೆ ಹೊರಗೆ ನಿಂತು ಶೂಟ್ ಮಾಡಕತ್ತೀವಿ.
ಇಲ್ಲ, ಹೋಗ್ ಹ್ಞೂ ಹ್ಞೂ ಸರ್.
ಆ, ಈ ತರ ಆ, ಅಲ್ಲಿ ಒಳಗ್ ಹೋಗ್ಬೇಕಂದ್ರ ನೀವ್ ಏನ್ ಮಾಡ್ಬೇಕು?
ಇವಾಗ ನಾವು ಸ್ಪ್ರೇ ಇದೆ, ಸ್ಪ್ರೇ ಹೊಡ್ಕೊಂಡು ಹೋಗ್ತೀವಿ.
ನೀವೇನ್ ಮಾಡ್ಕೊಂಡು ಹೋಗ್ತೀರಿ ಒಳಗೆ? ನೀವು ಸ್ಪ್ರೇ ಮಾಡ್ಕೊಂಡು ಹೋಗ್ತೀರಿ.
ಹ್ಞೂ, ಸ್ಪ್ರೇ ಮಾಡ್ಕೊಂಡು ಹೋಗ್ತೀವಿ ಹೋಗ್ತೀವಿ ಸರ್.
ಆಹಾರ ಕೊಡ್ಬೇಕಂದಾಗನು ಸ್ಪ್ರೇ ಮಾಡ್ಕೊಂಡು ಹೋಗ್ತೀರಿ.
ಹ್ಞೂ, ಇವಾಗ ಊರಲ್ಲೆಲ್ಲ ಅಡ್ಡಾಡಿ ಬಂದಿರ್ತೀವಿ, ಆ ಜವರಿ ಕೋಳಿಗಳು ಇರ್ತಾವ, ಅದನ್ನ ತುಳಿದು ಇದ್ರ ಒಳಗಡೆ ಹೋಗ್ಬಿಟ್ರೆ ಡಿಸೀಸ್ ಬರುತ್ತೆ.
ಹ್ಮ್ ಹಾಂ ಓ, ಜವಾರಿ ಕೋಳಿಗೂ ಇದಕ್ಕೂ ಬಹಳ ವ್ಯತ್ಯಾಸ ಐತೆ.
ಭಾಳ ಡಿಫ ವ್ಯತ್ಯಾಸ ಇದೆ ಸರ್.
ಹ್ಮ್ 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 ಮತ್ತೇನ್ ಸಮಸ್ಯೆ ಆಗತ್ತೆ ರೀ ಇದು ಹೇಗೆ?
ಹಾಗಾಗಿ ಮತ್ತೆ ಹಂಗೆ ಒಂದರಿಂದ ಒಂದು ಬ್ಯಾಕ್ಟೀರಿಯಾ ಹುಟ್ಕೊಳ್ತವೆ, ಆಗ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಹಂಗೆ ನಾವು ಸ್ಪ್ರೇ ಮಾಡ್ಕೊಂಡ್ ಬಂದ್ಬಿಟ್ರೆ ಏನೂ ಇರೋದಿಲ್ಲ, ಸಮಸ್ಯೆ ಇರೋದಿಲ್ಲ.
ಏನು ಸಮಸ್ಯೆ ಇರಂಗಿಲ್ಲ. ಹ್ಮ್ ಬಟ್ ಇದು ಕಡಿಮೆ ಅಂದ್ರೆ ಒಂದು ಎರಡೂವರೆ ಕೆ ಜಿ ಹಂಗೆ ಮಾರಾಟ ಮಾಡೋದು ಸೂಕ್ತ.
ಹಾಂ, ಎರಡೂವರೆ ಕೆ ಜಿ ಹಂಗೆ ಮಾರ್ಬೋದು ಸರ್.
ಈ ಒಂದು ಕೆ ಜಿದು ಎಂತ ಅಲ್ಲ ಅಂದ್ರೆ ನೀವು ಅರವತ್ತು ರೂಪಾಯಿ ಕೆ ಜಿ ಹಂಗೆ ಕನಿಷ್ಠ ಮಾರ್ಬೋದು. ಕನಿಷ್ಠ ನಾನು ಹೇಳೋದು, ಕನಿಷ್ಠ ನಾನು, ಯಾಕಂದ್ರೆ ಜಾಸ್ತಿ ಬೇಡ.
ಅರವತ್ತು, ಹ್ಞೂ, ಕಡಿಮೆ ಅಂದರೆ ಅರವತ್ತು ರೂಪಾಯಿ. ಓಕೆ ಸರ್.
ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನೈತಪ್ಪ ಅಂದ್ರೆ ಯಾವತ್ತೂ ನಿಶ್ಚಿತವಾದ ನಮಗೆ ರೇಟ್ ಇಲ್ಲ, ಹ್ಮ್ ಯಾವಾಗ ಇಲ್ಲ.
ಹಾಂ, ನಿಶ್ಚಿತವಾದ ರೇಟ್ ಇಲ್ಲ ಸರ್.
ಈ ಅದ್ರಂಗ ಇಂಥದ್ದು ಒಂದು ಬೆಳೆ ಅಲ್ರಿ ಇದು.
ಹೌದು.
ಇದು ಒಂಥರ ನೀವು ಉಪಕಸಬು. ಈ ಕಸಬು ಮತ್ತೆ ನಿಮ್ಗೆ ಅದು ಲಾಭ ನಷ್ಟ ಸೆಕೆಂಡರಿ.
ಹ್ಞೂ ಸರ್, ಉಪಕಸಬು.
ಈ ಪ್ರಯತ್ನಕ್ಕೆ ಆ ಎಂತಂದ್ರೆ ಒಂದಕ್ಕೆ ಇದಕ್ಕೆ ಅರವತ್ತು ರೂಪಾಯಿ ಅನ್ನೋದು ಕನಿಷ್ಠ ಮಾರ್ತೀರಿ.
ಹೌದು. ಅರವತ್ತು ರೂಪಾಯಿ. ಹ್ಞೂ.
ಗರಿಷ್ಠ ಮಾರಿದ್ರೆ ನೂರ ಮೂವತ್ತು ನೂರ ನಲವತ್ತುವರೆಗೆ ಹೋಗ್ತೀರಿ.
ಹಾಂ, ಹೋಗುತ್ತೆ ಸರ್.
ಯಾವ ಸಂದರ್ಭದ ರೇಟ್ ಆಗ್ಬೋದು?
ಇದು ಹೇಳಕ್ಕಾಗಲ್ಲ ಸರ್, ಅದು ಮಾರ್ಕೆಟ್ ಹೆಂಗೆ ಮಾಲ್ ಕಡಿಮೆ ಇರುತ್ತೆ ಆ ರೇಟ್ ಏರಿಬಿಡುತ್ತೆ ಆಟೋಮೆಟಿಕ್, ತಾನೇ ಏರ್ಬಿಡುತ್ತೆ.
ಹಬ್ಬ. ಹ್ಮ್ ಹ್ಮ್ ಅಲ್ಲ, ಆದ್ರೂ ತಿನ್ನೋರ್ ಸಂಖ್ಯೆ ಜಾಸ್ತಿ ಐತಿ ಮಾಂಸ.
ತಿನ್ನೋರ ಸಂಖ್ಯೆ ಶ್ರಾವಣದಲ್ಲಿ ಭಾಳ ಕಡಿಮೆ ಇರುತ್ತೆ.
ಹ್ಮ್ ಶ್ರಾವಣ ಸಂಬಂಧ ಮಾಡಬಾರ್ದು.
ಹಾಂ, ಶ್ರಾವಣ ಮಾಸದಲ್ಲಿ ಮತ್ತು ಡಿಸೆಂಬರ್ ಎಂಡಲ್ಲಿ ಕಡಿಮೆ ಇರುತ್ತೆ ತಿನ್ನೋರ ಸಂಖ್ಯೆ.
ಹ್ಮ್
ಕಾರ್ತಿಕ್ ಮಾಸದಲ್ಲಿ.
ಇದನ್ನ ನೀವು ನಲವತ್ತೈದು ದಿನಕ್ಕೆ ಮಾರಾಟ ಮಾಡ್ಬಿಡ್ತೀರಿ ಅಂತಂದ್ರ ಅಂದ್ರ ಎರಡು ತಿಂಗಳು ಅನ್ಕೊಂಬಿಡನ್ರಿ ಟೋಟಲ್ ಆಗಿ.
ಹ್ಞೂ, ನಲ್ವತ್ತೈದು ದಿನ. ಹಾಂ, ಎರಡು ತಿಂಗಳು.
ಇದನ್ನ ಎಷ್ಟು ಬ್ಯಾಚ್ನಲ್ಲಿ ತೆಗಿತೀರಿ ನೀವು?
ಒಂದು ಬ್ಯಾಚ್ ಸರ್, ಎರಡು.
ಅಲ್ಲ, ವರ್ಷಕ್ಕೆ ನಾ ಹೇಳ್ದೆ ವರ್ಷಕ್ಕೆ ಎಷ್ಟು?
ವರ್ಷಕ್ಕೆ ವರ್ಷಕ್ಕೆ ಐದರಿಂದ ಆರು ಬ್ಯಾಚ್ ಬರುತ್ತೆ.
ವರ್ಷಕ್ಕೆ ಐದರಿಂದ ಆರು ಬ್ಯಾಚ್.
ಹಾಂ.
ಹ್ಮ್ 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 ಆರು ಬ್ಯಾಚ್ ನಾಲ್ಕು ನಾಲ್ಕು ಸಾವಿರ ಅಥವಾ ಐದು ಸಾವಿರ.
ಹಾಂ, ಐದು ಸಾವಿರ ಆಗ್ತದೆ ಸರ್.
ಹ್ಮ್ ಇದಕ್ಕೆ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ?
ಹಾಂ, ಅಂದರೆ ಗ ಕೋಳಿ ತೂಕ ಬರಲ್ಲ, ಸಾಯುತ್ತೆ, ಜಾಗ ಟೈಟ್ ಆಗಿಬಿಡುತ್ತಲ್ಲ.
ಹ್ಮ್ ಹ್ಮ್ ಇದು ಒಂದೇ ಕಲರ್ ಅದಾವಲ್ರಿ?
ಹ್ಞೂ, ಇದು ಒಂದೇ ಕಲರ್ ಸರ್ ಇರೋದು.
ಇದ್ರಾಗ ಒಂದು ಡಿಫ್ರೆನ್ಸ್ ಕಲರ್ ಐತಿ ಇಲ್ಲೊಂದು.
ಹಾಂ, ಅದು ಒಂದು ಕಾ ಇದು ಸ್ವಲ್ಪ ಇದು ಏನಪ್ಪ ಅಂದ್ರೆ ಹೈಬ್ರಿ ಹೈಬ್ರಿಡ್ ಮಾಡ್ತಾರಲ್ಲ ಸರ್, ಆ ಥರನಾಗಿ ಕ್ರಾಸ್ ಬ್ರೀಡಿಂಗ್.
ಹಾಂ ಹಾಂ ಹೌದಲ್ರಿ, ಒಂದು ಒಂದಷ್ಟೇ ಕಲರ್ ಚೇಂಜ್ ಐತಿ ಇದ್ರಾಗ.
ಹಾಂ, ಹೌದು, ಕ್ರಾಸ್ ಬ್ರೀಡಿಂಗ್ ಆಗಿರುತ್ತೆ ಅದು ಒಂದು.
ಹಂಗಾಗಿ ಹ್ಮ್ ಹ್ಮ್ ಅದು ಏನು ಏನೋ ತೊಂದರೆ ಮಾಡಲ್ಲ ಯಾರಿಗೆ?
ಅದು ಏನಿಲ್ಲ ಸರ್, ಎಲ್ಲ ಒಂದೇ ತಳಿ, ಎಲ್ಲ ಒಂದೇ, ಒಂದು ಸ್ವಲ್ಪ ಕಲರ್ನಾಗ ಚೇಂಜಿಂಗ್ ಆಗಿರುತ್ತೆ ಅಷ್ಟೇ.
ಅದು ಸೇಮ ಇದ್ರಂಗ. ಹ್ಮ್ ಹಾಂ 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 ಅದ್ರ ಏನಾರ ರುಚಿ ಗಿಚಿ ಊಟದ್ದು ಏನಾತ?
ಇಲ್ಲ, ಎಲ್ಲ ಸೇಮ್, ಎಲ್ಲ ಸೇಮ್, ಮಾಂಸ ಎಲ್ಲ ಸೇಮ್.
ಎಲ್ಲ ಸೇಮ್ ರೀ. ಹ್ಮ್ ಈ ಅಡಿಗೆ ಏನು ಹಾಕಿರಿಲ್ಲ?
ಅದು ಜಳ್ಳು ನೆಲ್ತವು.
ಜೋಳ ಅಂದ್ರೆ ಏನು? ನೆಲ್ ತೋಡು.
ಹಾಂ, ಅವಕ್ಕೆ ಕೂಡ್ತಾವಲ್ಲ, ಅದು ಮೋಷನ್ ಮಾಡ್ತದೆ ಇಂದ, ಅದ್ರ ಜೊತೆಗೆ ಅದು ಒಣಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ನೆಲ್ ತೋಡು ಯಾಕೆ ಹಾಕಿರಿ? ಹೀಟ್ ಕೊಡುತ್ತೆ. ಹ್ಮ್ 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 ಹ್ಮ್
ಇಲ್ಲಕ್ಕಿದ್ರೆ ಹಸಿ ಆಗಿಬಿಡುತ್ತೆ, ಸ್ಮೆಲ್ ಬರುತ್ತೆ, ಆ ಥರನಾಗಿ.
ಹಸಿ ಆಗ್ಬಿಡುತ್ತೆ ಅದು, ಸ್ಮೆಲ್ ಬರುತ್ತೆ. ಜೊತೆಗೆ ಅದಕ್ಕೆ ಏನಾರ ಏನಾರ ವೈರಸ್ ಗಿರಸ್ ಬರುತ್ತೆ.
ಹಾಂ, ವೈರಸ್ ಗೀರಸ್ ಬರುತ್ತೆ.
ಹ್ಮ್. ಈ ಅದನ್ನ ನೀವು ಒಂದ್ಸರಿ ತೆಗೆದ್ಮೇಲೆ ಅದನ್ನೆಲ್ಲ ತೆಗೆದು ಹೊರಗೆ ಹಾಕ್ತೀರಾ?
ಹ್ಞೂ, ಅದನ್ನೆಲ್ಲ ತೆಗೆದು ಬಿಡ್ತೀವಿ.
ಎಲ್ಲಿ?
ಕೋಳಿಗೆ ಹೋದ್ಮೇಲೆ ತೆಗೆದು ಅದನ್ನೆಲ್ಲ ಹೊಲಕ್ಕೆ ಹಾಕ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಇದು ಗೊಬ್ಬರ ಆಗುತ್ತಾ? ಇದು ಒಂಥರ ನಂಬರ್ ಒನ್ ಗೊಬ್ಬರ.
ಗೊಬ್ಬರ ನಂಬರ್ ಒನ್ ಗೊಬ್ಬರ ಅದು. ಹ್ಞೂ,
ಈ ತರ ಗೊಬ್ಬರ ಯಾರ ಬಂದು ತಗೊಂಡ್ ಹೋಗ್ತಾರ ಬಂದು?
ಇಲ್ಲ, ನಾವು ಜಗ್ ಜನ ಕೇಳ್ತಾರೆ, ಯಾರಿಗೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಮಗೆ ಇನ್ನೂ ಶಾರ್ಟೇಜ್ ಬರುತ್ತೆ, ಹಾಗಾಗಿ ಯಾರಿಗೆ ಕೊಟ್ಟಿಲ್ಲ.
ಹ್ಮ್ ಇದು ಗೊಬ್ಬರ ಬಳಕೆಯಾಗಿ ನೀವು ಮಾಡ್ತೀರಿ?
ಹ್ಞೂ, ಗೊಬ್ಬರ ಬಳಕೆ ನಂಬರ್ ಒನ್.
ಹ್ಮ್
ನಮ್ಗೆ ಏನಪ್ಪ ಅಂದ್ರೆ ಇದರಲ್ಲಿ ಪ್ರಾಫಿಟ್ ಗೊಬ್ಬರನೇ ನಂಬರ್ ಒನ್ ಪ್ರಾಫಿಟ್.
ಹ್ಮ್ ಹ್ಮ್ ಹ್ಮ್
ಅಂದರೆ ಹೊಲ ಒಳ್ಳೆ ಭಯಂಕರ ಬೆಳೆಯುತ್ತೆ.
ಹೊಲ ಭಾಳ ಬೆಳೆಯುತ್ತೆ.
ಹ್ಞೂ, ಒಳ್ಳೆ ಚೆನ್ನಾಗಿ ಫಲವತ್ತತೆ ಮಾಡುತ್ತೆ, ಮಣ್ಣನ್ನು ಮಿದು ಮಾಡುತ್ತೆ.
ಹ್ಮ್ ಮಣ್ಣು ಮಿದು ಮಾಡುತ್ತಲ್ರಿ?
ಹ್ಞೂ,
ಹ್ಮ್ ಹ್ಮ್ ಈ ಬ್ರದರ್, ಈಗ ಆ, ನಮ್ಮ ಕೊಪ್ಪಳ ಅಂದ್ರೆ ಇರಲಿ ಅಥವಾ ಬೇರೆ ರೈತರು ಇಟ್ಕೊಳ್ಳೋಣ, ಇದು ಆ, ಮಾಡ್ಬೇಕಂದ್ರ ಎಷ್ಟು ಕಷ್ಟ ಐತಿ, ಎಷ್ಟು ಸುಲಭ ಐತಿ?
ಹಾಂ. ಹ್ಞೂ. ಇನ್ನೊಂದು ಸಲ ಮಾಡ್ಬೇಕಂತ ಏನೋ ಮಾಡ್ಬೇಕಂದ್ರೆ ದೊಡ್ಡದಲ್ಲ, ಬಟ್ ಮಾರ್ಕೆಟ್ ಇಲ್ಲ.
ಹ್ಞೂ ಹ್ಞೂ ಮಾರ್ಕೆಟ್ ಇಲ್ರಿ.
ಹ್ಞೂ, ಮಾರ್ಕೆಟ್ ಸರಿ ಇಲ್ಲ.
ಹ್ಞೂ ಇದು ಮಾರ್ಕೆಟ್ ಇರೋ ಕ್ಷೇತ್ರಗಳು ಯಾವುವು ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ?
ಈಗ ಕೊಟ್ಟೂರು ಇದೆ ಮಾರ್ಕೆಟು, ಈ ಕಡೆ ಮಾಲಿಂಗ್ಪುರ ಇದೆ.
ಹ್ಞೂ ರೀ. ಹ್ಞೂ ರೀ.
ನಾವು ನಾವು ಬಂದ್ಬಿಟ್ಟು ಕೊಟ್ಟೂರು ಇಲ್ಲ ಮಾಲಿಂಗ್ಪುರ ಇವೆರಡು ರೇಟಿಗೆ ಕೊಡ್ತೀವಿ.
ನೀವು ಬಂದಂತ ಇಲ್ಲಿ ಯಾರೋ ಚಿಕನ್ ಕಡಿಯುವಂತ ಹುಡುಗರಿಗೆ ಕೊಡಲ್ಲ?
ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ.
ಅವ್ರಿಗೆ ಕೊಡ್ತಾರೆ. ಮತ್ತು ಮಾರ್ಕೆಟ್ ಅಂತೀರಲ್ಲ?
ಮಾರ್ಕೆಟ್ ಅಂದರೆ ಮತ್ತೆ ಅವ್ರಿಗೂ ಕೊಡ್ತೀವಿ, ಮತ್ತು ಪ್ಲಸ್ ಗಾಡಿ ಅವ್ರು ಬಂದ್ರೆ ಅವ್ರಿಗೆ ಕೊಡ್ತೀವಿ.
ಓಹೋ.
ಒಟ್ಟು ನಮ್ದೇನಪ್ಪ ಇವತ್ತು ಮಾಲ್ ಖಾಲಿ ಮಾಡ್ಬೇಕಾ, ಖಾಲಿ ಮಾಡ್ಬೇಕು ಅಷ್ಟೇ.
ಹಾಂ, ಖಾಲಿ ಮಾಡ್ಬೇಕ. ಹ್ಞೂ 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 ಒಯ್ತಾರ.
ಯಾರನ ಬರಲಿ, ನಮಗೆ ದುಡ್ಡು ಕೊಡ್ತಾರೆ, ಒಯ್ತಾರೆ ಅಷ್ಟೆ.
ಅಂದ್ರೆ ನಿಮ್ಗೆ ಒಟ್ಟಾರೆ ಎಲ್ಲ ಒಂದು ಒಂದು ಹತ್ರ ದುಡ್ಡು ಬರ್ಬೇಕು ಅನ್ನೋದಕ್ಕೆ ನೀವು ಏನು ಮಾಡ್ತೀರಿ?
ಹಾಂ, ನಾವು ಒಂದು ಅಂದ್ರೆ ಗಾಡಿಯವ್ರಿಗೆ ಕೊಟ್ಟರೆ ಲಾಡ್ ಲೋಡ್ ಗಟ್ಟಲೆ ಒಯ್ತಾರೆ.
ಹಾಂ ಹಾಂ ಹಾಂ
ಇವಾಗ ಚ ಹಾಗೆ ಅವ್ರು ಇವ್ರಿಗೆ ಒಂದೊಂದು ಕೊಟ್ಟರೆ ಒಂದೊಂದು ಒಯ್ತಾರೆ ಅಷ್ಟೆ.
ಹಾಂ ಹಾಂ.
ಕೊಡು ಎತ್ತೋಲ್ಲ.
ಸ್ನೇಹಿತರೆ, ಇದೊಂದು ಉದ್ಯಮೆ, ರೈತನ ಉದ್ಯಮೆ ಅಂತ ಹೇಳ್ಬೋದು. ಇದನ್ನ ನಾವು ಯಾವಾಗ್ಲೂ ಆ, ರೈತ ಕಷ್ಟಪಟ್ರೆ ಮಾತ್ರ ಲಾಭ ಆಗುತ್ತೆ. ಇವರು ಸುಮಾರು ಚೆನ್ನೈದಿಂದ ತರಿಸ್ಕೊಂಡು ಸುಮಾರು ಅದನ್ನ ಹೀಟ್ ಮಾಡಿ ಜೊತೆಗೆ ಅವನ್ನೆಲ್ಲ ಸಾಕಾಣಿಕೆ ನಲ್ವತ್ತೈದು ದಿನ ಮಾಡ್ಕೊಂಡ್ರೆ ಅದು ಒಂದು ಸಾರಿ ಮಾರ್ಕೆಟು ಅರವತ್ತು ರೂಪಾಯಿಗೂ ಬಂದ್ಬಿಡುತ್ತೆ ಪರ್ ಕೆ ಜಿಗೆ. ಅದು ಒಂದು ನೂರ ಐವತ್ತು ರೂಪಾಯಿಗೂ ಬರುತ್ತೆ, ಆ ಏರಿರುತ್ತೆ. ಹಿಂಗಾಗಿ ಒಂದು ಸಾರಿ ನಮ್ಗೆ ಸಾರಾ ಸಗಟಾಗಿ ಲಾಸ್ ಆಗುತ್ತೆ, ಒಂದೊಂದು ಸಾರಿ ನಮ್ಗೆ ಸಾರಾ ಸಗಟಾಗಿ ಲಾಭ ಆಗುತ್ತೆ. ಈ ಆ, ಇದನ್ನ ನಾವು ಆ, ಲಾಭ ಆಗುತ್ತಾ ಅಂತ ಹೇಳೋಕ್ಕನಾಗಲ್ಲ, ನಷ್ಟ ಆಗುತ್ತ ಅಂತ ಹೇಳೋಕ್ಕಾಗಲ್ಲ. ಇದು ಈ ಉದ್ಯಮ ಒಂದು ರೀತಿ ಬೆಸ್ಟ್, ಆದ್ರೆ ನಮ್ಗೆ ಅಷ್ಟೇ ನಮ್ಗೆ ಇದಾಗುತ್ತೆ ಅಂತ ಹೇಳ್ತಾ ಇದಾರೆ ಅವರು ಯುವ ರೈತರು. ಅವರ ಈ ಹ್ಮ್, ಕೋಳಿ ಸಾಕಾಣಿಕೆ ಒಂದು ಹಳ್ಳಿಯಲ್ಲಿ ಮಾಡಿರೋಂಥ ಕೋಳಿ ಸಾಕಾಣಿಕೆ, ಮತ್ತೆ ಯಾಕಂದ್ರೆ ಮಾರ್ಕೆಟ್ ವ್ಯವಸ್ಥೆ ದೂರ, ಆ, ಜೊತೆಗೆ ಅವಕ್ಕೆ ಆಹಾರ ಕೊಡೋದು ತರಿಸ್ಬೇಕಾಗುತ್ತೆ, ಸರಿಯಾದ ನೀರಿನ ನಿರ್ವಹಣೆ ಮಾಡ್ಬೇಕಾಗುತ್ತೆ, ಮತ್ತು ಅದು ಕರೆಂಟಿನ ವ್ಯವಸ್ಥೆಗೆ ಅವರು ಸೋಲಾರನ್ನೇ ಅಳವಡಿಸ್ಕೊಂಡಾರ. ಹೀಗೆ ಅನೇಕ ಅನೇಕ ಅವರ ಹೋರಾಟದ ನಡುವೆನ ಇವತ್ತು ಅವರ ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡ್ತಿದ್ದಾರೆ. ಆ, ಈ ಅವರಿಗೆ ಎಲ್ಲಾ ರೀತಿಯಾಗಿ ಅವ್ರಿಗೆ ಲಾಭ ಆಗಲಿ, ಅವರು ಒಬ್ಬ ಒಳ್ಳೆಯ ಆ, ಉದ್ಯಮಿ ಆಗಲಿ ಅಂತ ಆ, ನಮ್ಮ ಚಾನಲ್ ಮುಖಾಂತರ ಅವ್ರನ್ನ ಹಾರೈಸುತ್ತಾ, ಆ, ಈ ನಮ್ಮ ಮಂಜುನಾಥ್ ಅವರ ವಿಡಿಯೋ ನಿಮಗೆ ಇಷ್ಟ ಆದರೆ, ಅವರ ಕೋಳಿ ಸಾಕಾಣಿಕೆ ಮಾಡ್ತಿರುವ ಈ ಉದ್ಯಮ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಏನೈತಿ.